HUMANITY ಪ್ರಾಜೆಕ್ಟ್ ಒಂದು ಸಾವಿರದ ನೂರ ಏಳು ಫಲಶ್ರುತಿ ಕುಟುಂಬವನ್ನು ನಿನ್ನೆ HUMANITY ಉಚಿತ ವಸತಿ ಯೋಜನೆ ಮನೆಗೆ ಸ್ಥಳಾಂತರಿಸಲಾಯಿತು. ನಾಳೆ ಭಾನುವಾರ ಶ್ರಮದಾನದ ಮುಖಾಂತರ ಇವರ ಹೊಸ ಮನೆ ಕಾಮಗಾರಿ ಆರಂಭಗೊಳ್ಳಲಿದೆ. ಹೊಸ ಮನೆ ಗೃಹ ಪ್ರವೇಶದ ತನಕ ಈ ಕುಟುಂಬ HUMANITY ಉಚಿತ ವಸತಿ ಯೋಜನೆ ಮನೆಯಲ್ಲಿ ವಾಸವಿರಲಿದೆ. HUMANITY ಸಂಸ್ಥೆಯ ಸೇವೆಯನ್ನು ಬೆಂಬಲಿಸಿ ನಿನ್ನೆ ಸ್ಥಳೀಯ ನೆಲ್ಲಿಕಾರ್ ಗ್ರಾಮ ಪಂಚಾಯತ್ನ ಪ್ರಸ್ತುತ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಇವರ ಹಳೆ ಮನೆಗೆ ಭೇಟಿ ನೀಡಿದ್ದರು. ಬಿಸಿಲು ಮಳೆ ಲೆಕ್ಕಿಸದೆ ಗುಡಿಸಲು ಮನೆ ಹೊರಗಡೆ ಅಡುಗೆ ಮಾಡುತ್ತಿದ್ದ ಇವರಿಗೆ HUMANITY ಸಂಸ್ಥೆ ವತಿಯಿಂದ ಹೊಸ ಗ್ಯಾಸ್ ಸ್ಟೌವ್ ಲಭಿಸಿದೆ. ಉಚಿತ ವಸತಿ ಯೋಜನೆಯ ಉತ್ತಮ ಸುಂದರ ಪರಿಸರದಲ್ಲಿ ಇವರ ಆರೋಗ್ಯವು ಕೊಂಚ ಸುಧಾರಣೆಯಾಗಲಿ ಎಂಬುದು ನಮ್ಮ ಆಶಯ. ಇವರಿಗೆ ವೈದ್ಯಕೀಯ ಚಿಕಿತ್ಸೆ ನೀಡಲು HUMANITY ಸಂಸ್ಥೆ ಶ್ರಮಿಸಲಿದೆ. ಕೂಲಿ ಕೆಲಸ ಮಾಡಿಕೊಂಡಿದ್ದ ತಾಯಿ ಮತ್ತು ಮನೆಗೆ ಆಧಾರ ಸ್ತಂಭವಾಗಬೇಕಾಗಿದ್ದ I T I ಶಿಕ್ಷಣ ಪಡೆದ ಮಗ ಅನಾರೋಗ್ಯದಿಂದ ಮಾತನಾಡಲಾಗದೆ ನಡೆದಾಡಲಾಗದೆ ಈ ಗುಡಿಸಲು ಮನೆಯಲ್ಲಿ ವಾಸವಿದ್ದರು. ಇವರ ಚಾಕ್ರಿ ಮಾಡಲಿರುವುದರಿಂದ ಪಿಯುಸಿ ಶಿಕ್ಷಣ ಪಡೆದ ಮಗಳು ಮನೆಯಲ್ಲಿಯೇ ಉಳಿಯಬೇಕಾಯಿತು. ತಂದೆಯ ಕೂಲಿ ಕೆಲಸದ ಉಳಿತಾಯವೇ ಈ ಕುಟುಂಬಕ್ಕೆ ಆದಾಯ ಮೂಲ. ತಾಂತ್ರಿಕ ಕಾರಣದಿಂದ ರೇಷನ್ ಕಾರ್ಡ್ ಇಲ್ಲದ ಕಾರಣ ಸರಕಾರಿ ಸೌಲಭ್ಯಗಳಿಂದಲೂ ಇವರು ವಂಚಿತರಾಗಿದ್ದರು. ಸರಕಾರದ ಯೋಜನೆಗಳಿಗೆ ಕೆಲವು ನಿಯಮಗಳು, ಇತಿಮಿತಿಗಳು ಇರುತ್ತವೆ. ವೈಯಕ್ತಿಕವಾಗಿ ನಾವು ಈ ಕುಟುಂಬಕ್ಕೆ ಸಹಾಯ ನೀಡಿದ್ದೇವೆ. HUMANITY ಸಂಸ್ಥೆ ಇವರಿಗೊಂದು ಸುಸಜ್ಜಿತ ಸೂರು ಕಲ್ಪಿಸಲು ಮುಂದೆ ಬಂದಾಗ ನಮ್ಮ ಸಂಪೂರ್ಣ ಸಹಕಾರ ನೀಡಲು ನಾವು ಸಿದ್ಧ ಎಂದು ಪಂಚಾಯತ್ ಅಧ್ಯಕ್ಷರು ಶ್ರೀ ಉದಯ್ ಪೂಜಾರಿ ಮತ್ತು ಮಾಜಿ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಜಯಂತ್ ಹೆಗ್ಡೆರವರು ಭರವಸೆ ನೀಡಿದ್ದಾರೆ. ಮಾಧವರವರ ಮನೆಯಲ್ಲಿ ನಾವು ಇದ್ದೇವೆ. ಇವತ್ತು ಅವರಿಗೆ HUMANITY ಸಂಸ್ಥೆಯ ಉಚಿತ ವಸತಿ ಯೋಜನೆ ಅಲ್ಲಿಗೆ ನಾವು ಶಿಫ್ಟ್ ಮಾಡ್ತಾ ಇದ್ದೇವೆ. ಯಾಕಂದರೆ ಹೊಸ ಮನೆ ಕಾಮಗಾರಿ ಇಲ್ಲಿ ನಡೆಯಬೇಕಾಗಿದೆ. ನಮಗೆ ತುಂಬ ಸಂತೋಷ ಇವತ್ತು ಇಲ್ಲಿ ಭೇಟಿ ನೀಡಿದ್ದಾರೆ ನೆಲ್ಲಿಕಾರ್ ಪಂಚಾಯತ್ ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರು, ಪ್ರಸ್ತುತ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಕೆಲವು ನಿಯಮಗಳು ನಮಗೆ ತೊಡಕುಗಳು ಬರ್ತವೆ. ಅಂದರೆ ಸರ್ಕಾರಿ ಯಾವ ನಿಯಮಗಳಿದ್ರೂ ಕೂಡ ಎಲ್ಲವನ್ನು ಒಮ್ಮೆಲೆ ಮಾಡಿಕೊಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೂ ಕೂಡ ಈ ಕುಟುಂಬದ ಒಂದು ಪರಿಸ್ಥಿತಿಯನ್ನು ನೋಡಿ ನೈಂಟಿ ಫೋರ್ ಸಿಯಲ್ಲಿ ಎರಡೂವರೆ ಸೆನ್ಸ್ ಜಾಗ ಅವರ ಹೆಸರಲ್ಲಿ ಇದೆ. ನಮಗೆ ತಿಳಿದಿದೆ ರೇಷನ್ ಕಾರ್ಡ್ನ ವಿಷಯ ನಾವು ಬಂದರೆ ತಮ್ಮ ಕೊಡಲಿಕ್ಕೆ ಆಗುದಿಲ್ಲ, ಆದರೆ ರೇಷನ್ ಕಾರ್ಡ್ ಬರುವುದಿಲ್ಲ. ಇದು ಎಲ್ರಿಗೂ ಅನ್ವಯವಾಗುವಂಥ ನಿಯಮಗಳು. ಆ ಬಗ್ಗೆ ಕೂಡ ನಾವು ಅಧಿಕಾರಿ ಅವ್ರ ಹತ್ರ ಮಾತಾಡಿದ್ದೇವೆ. ಅವರು ಅವರ ಸಂಪೂರ್ಣ ಸಹಕಾರವನ್ನು ಕೊಡ್ತಾರಂತ ಹೇಳಿದ್ದಾರೆ. ಅವರಿಗೆ ಎಲ್ಲ ವ್ಯವಸ್ಥೆಗಳು, ಅವರಿಗೆ ಏನು ಅಗತ್ಯ ಇದೆ ಮತ್ತು ಏನು ಯೋಗ್ಯ ವ್ಯವಸ್ಥೆಗಳಿದೆ ಅದು ಅವರಿಗೆ ದೊರಕಲಿ, ಅವರಿಗೊಂದು ಹೊಸ ಮನೆ ಆದಷ್ಟು ಬೇಗ ಲಭಿಸಲಿ ಅಂತ ನಮ್ಮದೊಂದು ಆಶಯ.
ತುಂಬ ಖುಷಿಯ ವಿಚಾರ. ಯಾಕಂತೇಳಿದರೆ ತುಂಬ ವರ್ಷಗಳಿಂದ ನಾವು ನೋಡ್ತಿದ್ದೇವೆ, ಈ ಒಂದು ಗ್ರಾಮದಲ್ಲಿ ಮಾಧವ ಮತ್ತು ಅವರ ದಂಪತಿಗಳು ವಾಸವಾಗಿದ್ದಾರೆ. ಅದರಲ್ಲಿ ಅವರ ಮಾಧವರ ಮಗ ಮಗ ಮತ್ತು ಅವರ ಪತ್ನಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ನಾವು ತುಂಬ ಸರಿ ನೋಡಿದ್ದೇವೆ. ಆದರೆ ನಾವು ಕೂಡ ಬಂದಾಗ ಏನಾದರೂ ನಮ್ಮ ಕೈಯಿಂದ ಆದಂಥ ಸಹಾಯವನ್ನು ನಾವು ನೀಡಿದ್ದೇವೆ.
ಇನ್ನು ಈಗ ಯಾಕಂತ ಹೇಳಿದರೆ ಅವರಿಗೆ ನೈಂಟಿ ಫೋರ್ ಸಿಯಲ್ಲಿ ಕೂಡ ಎರಡು ಎರಡು ಮುಕ್ಕಾಲು ಸೆನ್ಸ್ ಜಾಗ ಮಂಜೂರಾಗಿದೆ. ಅವರಿಗೆ ರೇಷನ್ ಕಾರ್ಡ್ ಈ ತನಕ ಇರಲಿಲ್ಲ. ರೇಷನ್ ಕಾರ್ಡ್ ಮಾಡುವಂಥ ಪರಿಸ್ಥಿತಿಯಲ್ಲಿ ತುಂಬ ಕಷ್ಟದಲ್ಲಿದ್ದರು. ಆದರೆ ರೇಷನ್ ಕಾರ್ಡ್ ಮಾಡಿಕೊಡುವಂಥ ವ್ಯವಸ್ಥೆಗಳನ್ನು ನಾವೀಗಾಗಲೇ ಅಧಿಕಾರಿಗಳಲ್ಲಿ ಮಾತಾಡಿಕೊಂಡಿದ್ದೇವೆ. ಅದು ರೇಷನ್ ಅವರು ಆದಷ್ಟು ಬೇಗ ಗ್ರಾಮ ಪಂಚಾಯತಿಯಿಂದ ಡೋರ್ ನಂಬರನ್ನು ತೆಗೆದುಕೊಂಡು ನಂತರ ಅವರಿಗೆ ಆ ರೇಷನ್ ಕಾರ್ಡನ್ನು ಮಾಡಿಕೊಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ humanity ಸಂಸ್ಥೆ ಮುಂದೆ ಬಂದು ಇವರಿಗೊಂದು ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಖಂಡಿತವಾಗಿ ನಮ್ಮ ತುಂಬ ಸಹಕಾರ ಇದೆ. ಗ್ರಾಮ ಪಂಚಾಯತ್ ಏನು ಸಹಕಾರ ಬೇಕಂತ ಕೇಳಿದ್ರು ಅದನ್ನು ನಾವು ಕೊಡಲಿಕ್ಕೆ ಖಂಡಿತ ನಾವು ಮುಂದೆ ಬಂದು ನಾವು ಸಹಕಾರವನ್ನು ನೀಡ್ತೇವೆ ಅಂತ ಹೇಳ್ತೇವೆ. ನಾವು humanity ಸಂಸ್ಥೆಗೆ ತುಂಬ ಅಭಿನಂದನೆಗಳನ್ನು ಸಂದಿಸ್ ಸಲ್ಲಿಸ್ತಿದ್ದೇವೆ.
ನೆಲ್ಲಿಕಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾಂಟ್ರಾಡಿ ಇಲ್ಲಿ ಈ ಪರಿಸರದಲ್ಲಿ ಮುಂದೆ ಕೂಡ ಅವರಿಗೆ ನಮ್ಮ ಪಂಚಾಯತ್ನಿಂದ ಯಾವುದು ನಮಗೆ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಅವರ ಕೆಲವು ಸವಲತ್ತುಗಳು ಬರಲಿಕ್ಕೆ ಬಾಕಿ ಇರ್ಬೋದು. ಅದು ಅವರಿಗೆ ನೈನ್ ಲೆವೆಲೆಲ್ಲ ಇನ್ನೂ ಬಾಕಿ ಉಂಟು. ಅದನ್ನು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾಡುವಂಥ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ. ಅದೇ ರೀತಿ ಇಲ್ಲಿ humanity ಸಂಸ್ಥೆಯವರು ಮಾಡುವ ಈ ಒಂದು ಒಳ್ಳೆಯ ಒಂದು ಒಂದು ಕಾರ್ಯಕ್ರಮಕ್ಕೆ ನಾವು ಖಂಡಿತವಾಗಿ ಸಹಕಾರ ಕೊಡ್ತೇವೆ. ಆದಷ್ಟು ಬೇಗ ಅವರಿಗೆ ಒಂದು ಉತ್ತಮ ರೀತಿಯ ಇಲ್ಲಿ ಮನೆ ನಿರ್ಮಾಣವಾಗಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಹೊಸ ಮನೆಗೆ ಸರ್ಕಾರದ ಅದೇ ಅವರದ್ದೇ ಆದ ನಿಯಮಗಳಿರ್ತವೆ. ಹಳೆ ಮನೆ ರಿಪೇರಿಯ ಅಥವಾ ಶೌಚಾಲಯದ ವ್ಯವಸ್ಥೆಗಂತ ಈಗಾಗಲೇ ರೂಪಾಯಿ ಹದಿನೈದು ಸಾವಿರ ಆದರೂ ಪಂಚಾಯತ್ ವತಿಯಿಂದ ಅವರು ನೀಡ್ತಾರಂತ ಭರವಸೆ ನೀಡಿದ್ದಾರೆ. ಒಂದು ಸಂಪೂರ್ಣ ಅಸಹಾಯಕ ಕುಟುಂಬ, ಅದಕ್ಕೋಸ್ಕರ ಯಾವುದಾದ್ರೂ ತಾಂತ್ರಿಕ ಅಡಚಣೆಗಳು ಬಂದರೂ ಕೂಡ ಅವರಿಗೆ ಏನೆಲ್ಲ ವ್ಯವಸ್ಥೆ ಮಾಡಲಿ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇದೆ ಅವರ ಕೈಯಿಂದ ಅದನ್ನು ಮಾಡಿಕೊಡ್ತಾರೆ ಅನ್ನೋ ಭರವಸೆ ನಮಗೆ ನೀಡಿದ್ದಾರೆ. ಖಂಡಿತವಾಗಿ ಅವರು ನಮ್ಮ ಜೊತೆ ಇರ್ತಾರೆ ಈ ಯೋಜನೆ ಕಂಪ್ಲೀಟ್ ಆಗುವ ತನಕ ಅಂತ ನಾವು ಯೋಚಿಸ್ತೇವೆ. Sir, thank you so much. ನಾಳೆಯ ಶ್ರಮದಾನಕ್ಕೆ ಸ್ಥಳೀಯರು ತಮ್ಮ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ. ಯಾರಾದರೂ ಈ ಪುಣ್ಯ ಕಾರ್ಯದ ಶ್ರಮದಾನದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವುದಾದರೆ ವಾಟ್ಸಪ್ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.